Lasya ಅವರು ಆ್ಯಕ್ಚುಲಿ ಬಿಗ್ ಬಾಸ್ ಫೈವ್ ಮೂಲಕ ಸ್ವಲ್ಪ ಪರಿಚಿತರಾಗಿದ್ದು, ಒಂದು ಕೆಲವೇ ದಿನಗಳಷ್ಟೇ ಇದ್ರಿ ನೀವು ಆ್ಯಕ್ಚುಲಿ ಬಿಗ್ ಬಾಸ್ ಮನೆ ಒಳಗಡೆ.
ಹ್ಮ್.
ಅದಾದಮೇಲೆ ಸಿಕ್ಕಿರುವಂತಹ ಪ್ರಾಜೆಕ್ಟ್ಸು ಜೊತೆಗೆ ಈಗ ನೀವು ಸಡನ್ನಾಗಿ ಆಲ್ರೆಡಿ ನಿಮಗೆ ಪ್ರಾಜೆಕ್ಟ್ಸ್ ಇರುವಾಗ ಬ್ರೇಕ್ ತಗೊಂಡು ನೀವೀಗ ಅಲ್ಲಿ ಕೋರ್ಸ್ ಮಾಡ್ಲಿಕ್ಕೆ ಹೋಗಿದ್ದು ಅಂದರೆ ಹೆಂಗೆ, how is industry treating you financially basically? ಅಂದರೆ because ಇಲ್ಲಿ ಸರ್ವೈವ್ ಆಗೋದು ಪ್ಲಸ್ ಅನ್ಸರ್ಟನಿಟಿ ತುಂಬ ಇದೆ ಇಲ್ಲಿ.
ಹೌದು.
ಸರ್ವೈವ್ ಆಗೋದೇ ಒಂದು ದೊಡ್ಡ ಪ್ರಶ್ನೆ ಫಸ್ಟ್ ಆಫ್ ಆಲ್. ಅದು ಹೆಂಗೆ ನಾನು ಫೈನಾನ್ಷಿಯಲಿ ಹೆಂಗೆ ಇಂಡಿಪೆಂಡೆಂಟ್ ಆಗ್ತೀನಿ ಅನ್ನೋದೇ ಒಂದು ದೊಡ್ಡ ಚಾಲೆಂಜ್ ಇಲ್ಲಿ. ಸೊ ಆ ಪ್ರಕಾರ ನೋಡುವಾಗ ಹೆಂಗೆ ಇಂಡಸ್ಟ್ರಿ ನಿಮ್ಮನ್ನ ಟ್ರೀಟ್ ಮಾಡಿದೆ ಅಂತ?
ಫೈನಾನ್ಷಿಯಲಿ ನಾನಿಲ್ಲಿ ಆಕ್ಟಿವ್ ಆಗಿದ್ದಾಗ ಪ್ರಾಬ್ಲಮ್ ಇರಲಿಲ್ಲ, because I was constantly, fortunately ನನಗೆ ಟೆಲಿವಿಷನ್ ಮತ್ತು ಮೂವೀಸ್ ಎರಡೂ ಆಲ್ಮೋಸ್ಟ್ ಬ್ಯಾಲೆನ್ಸ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಸೀರಿಯಲ್ ಬಿಟ್ಬಿಟ್ಟೆ ಎಷ್ಟೊಂದು ದಿನ ಹಿಂದೆನೆ.
ಓಕೆ. ಹ್ಮ್
ಬಟ್ ರಿಯಾಲಿಟಿ ಶೋಸ್ ಅಂದರೆ ನಂಗೆ ತುಂಬ ಇಷ್ಟ, ಲೈಕ್ ಕಾಂಪಿಟೇಟಿವ್ ಸ್ಪಿರಿಟ್ ಅಥವಾ ಮಜಾ ಮಾಡೋದು, like it's it's a nice environment and ಅದರಿಂದ ನಮಗೆ ಜಾಸ್ತಿ ಆಡಿಯನ್ಸ್ ಕನೆಕ್ಟ್ ಮಾಡೋಕ್ಕಾಗುತ್ತೆ.
ಹ್ಮ್ hmm correct. ಹಾಂ.
ಸೊ ರಿಯಾಲಿಟಿ ಶೋ ಮತ್ತು ಮೂವೀಸ್ ಯಾವಾಗಲೂ ಆಲ್ಮೋಸ್ಟ್ ನಡೀತಾನೆ ಇತ್ತು. ಅಂದರೆ ಮೂವಿ ರಿಯಾಲಿಟಿ ಶೋ ಒಟ್ಟಿಗೆ ಹೋಗ್ತಾ ಇರುತ್ತೆ, ಅಥವಾ ಯಾವುದೋ ಒಂದು ನೆಕ್ಸ್ಟ್ ರಿಯಾಲಿಟಿ ಶೋ ಇನ್ನೊಂದು ಚಾನಲಲ್ಲಿ ಬರುತ್ತೆ, ಅಥವಾ ಏನೋ ಒಂದು ನಡೀತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
So it was good. And ಅಮ್ಮನ ಜೊತೆ ನಾನು ಭರತನಾಟ್ಯಂ ಡಾನ್ಸ್ ಕ್ಲಾಸಸ್ ಇಲ್ಲೂ ಹೇಳ್ಕೊಡ್ತಾ ಇಲ್ಲೂ ಹೇಳ್ಕೊಡ್ತಾ ಇದ್ದೆ, ಇವಾಗ ಟೊರಾಂಟೊ ಅಲ್ಲೂ ಹೇಳ್ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲೂ ಫೈನಾನ್ಷಿಯಲಿ ಸಸ್ಟೇನ್ ಮಾಡೋಕ್ಕೆ I feel ಇವಾಗ ಯಾರಾದರೂ ಒಂದು ಟ್ಯಾಲೆಂಟ್ ಇದ್ದರೆ ನಿಮಗೆ, I feel you have to use it and use it to make money.
correct.
ಎಷ್ಟೊಂದು ಸತಿ we are talented but we don't use it to make money.
ಹೌದು,
But ನೀವು ಅಷ್ಟೊಂದು ಇಲ್ಲ ನಂಗೆ ದುಡ್ಡು ಬೇಡ, ನಾನು ಹಿಂಗೆ ಇರ್ತೀನಿ ಅಂತ ಇದ್ದರೆ you can survive.
ಅದೇ
You have to showcase what you have and make money.
correct.
If you are good at it, <laughs> ದುಡ್ಡು ಮಾಡಲೇಬೇಕು ಅದರಲ್ಲಿ.
hmm okay, so ಒಳ್ಳೆ ಹಣ ಮಾಡಿದ್ದೀರ ಹಾಗಾದರೆ.
ಮಾಡ್ತಾ ಇದ್ದೀನಿ. ಅಂದರೆ ಅಲ್ಲಿ ಅಲ್ಲಿಗೆ ಸ್ವಲ್ಪ, because ಅಲ್ಲೂ ಖರ್ಚು ಜಾಸ್ತಿ ಇರುತ್ತೆ.
ಕರೆಕ್ಟ್.
ಭರತನಾಟ್ಯಂಗೆ ತುಂಬ ವ್ಯಾಲ್ಯೂ ಕೊಡ್ತಾರೆ ಅಲ್ಲಿ.
ಅಲ್ಲಿ okay.
What we make here is very less compared to ಅಲ್ಲಿ.
ಹ್ಞೂ
ಅಂದರೆ ಭರತನಾಟ್ಯಂ ಟೀಚ್ ಮಾಡುವಾಗ ಅಲ್ಲಿ ಒನ್ ಪರ್ ಅವರ್ ಬೇಸಿಸ್ ಮೇಲೆ ಪೇ ಮಾಡೋದು.
ಓಕೆ. ಓ
ಸೊ ಟ್ಯಾಲೆಂಟ್ಗೆ ತುಂಬ ವ್ಯಾಲ್ಯೂ ಇದೆ ಅಲ್ಲಿ.
ಓ ನೈಸ್. ಓಕೆ. ಹ್ಞೂ ಹ್ಞೂ
ಭರತನಾಟ್ಯಂ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಎಡಿಟರ್ ಎಡಿಟರ್ಸ್ ಎಷ್ಟು ಚಾರ್ಜ್ ಮಾಡ್ತಾರೆ ಗೊತ್ತಾ? Editors, camera, any kind of skill ತುಂಬ ಚಾರ್ಜ್ ಮಾಡ್ಬೋದು ನೀವು ಅಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ಆ್ಯಂಡ್ ಅಲ್ಲೆಲ್ಲ ಬೇಸಿಕ್ ಪೇಮೆಂಟ್ ಅಂತ ಇರುತ್ತೆ.
ಕರೆಕ್ಟ್.
ನೀವು ಸುಮ್ಮನೆ ಯಾರನ್ನಾದ್ರೂ ಕರೆದ್ಬಿಟ್ಟು ಇಷ್ಟಕ್ಕೆ ಮಾಡಿಬಿಡಪ್ಪ ಅಂತ ಒಪ್ಪಿಸೋಕ್ಕಾಗಲ್ಲ.
ಹ್ಞೂ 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 ಹಾಗಿಲ್ಲ. Okay,
You have to maintain that basic payment.
Correct
So ಆ ಥರ ಇರೋದ್ರಿಂದ it's very useful and ನನಗೂ it's going good.
correct. ಅದೇ ನೀವು ಆ್ಯಕ್ಚುಲಿ ಅಲ್ಲಿ ಹೋಗಿ ಬಂದಿದ್ದಕ್ಕೋ ಗೊತ್ತಿಲ್ಲ, ಅಫ್ಕೋರ್ಸ್ ನಿಮ್ಗೆ ಒಳಗಡೆನೂ ಕೂಡ ಇರುತ್ತೆ ಅದು ಆ್ಯಕ್ಚುಲಿ ಲರ್ನಿಂಗ್ ಅನ್ನುವಂಥದ್ದು, ಆ ಪ್ರೋಸೆಸ್ ಅನ್ನುವಂಥದ್ದು. ನೀವು ಈಗ ಇಂಡಸ್ಟ್ರಿ ವಿಷಯಗಳ ಬಗ್ಗೆ ಮಾತಾಡ್ತಿರೋ ರೀತಿ ಆಗಿರ್ಬೋದು, ನಿಮಗೆ ಸಿಕ್ ಬಂದಿರುವಂಥ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಡಿಫ್ರೆನ್ಸ್ ಅಂತ ಅನ್ನಿಸ್ತಾ ಇದೆ ಆ್ಯಕ್ಚುಲಿ ಮೊದಲು ನಿಮ್ಮನ್ನ ಭೇಟಿಯಾಗಿದ್ದಕ್ಕೂ ಈಗ ಭೇಟಿಯಾಗಿರೋದಕ್ಕೂ.
ಹ್ಮ್ ಹೌದು ಹೌದು,
ಸೊ ತುಂಬ ಬೆಳೆದಿದ್ದೀರಾ ಆ್ಯಕ್ಚುಲಿ ತಲೆ ಒಳಗಡೆ.
<laughs> ಕೋರ್ಸ್.
ಸೊ ಅಪಾರ್ಟ್
ಬೆಳೆದೇ ಬೆಳಿತೀವಿ. ನೀವು ಔಟ್ಸೈಡ್ ಇಂಡಿಯಾ ಯಾರು ಹೋದ್ರೂ, ಇನ್ಕ್ಲೂಡಿಂಗ್ ಇವಾಗ ಇಂಡಿಯನ್ ನನ್ನ ಫ್ರೆಂಡ್ಸ್ ಇದಾರಲ್ಲ, ಬಾಯ್ಸ್ ಎಲ್ಲ ಇಲ್ಲಿರ್ತಾರಲ್ವ, ಇಲ್ಲಿದ್ರೆ ಆರಾಮಾಗಿ ಮನೇಲಿ ಊಟ ಸಿಗುತ್ತೆ, ಸುಮ್ಮನೆ ವೀಕೆಂಡ್ ಬಂದರೆ ಪಾರ್ಟಿ ಮಾಡಿಕೊಂಡು ಕುಡ್ಕೊಂಡು ಅಷ್ಟೇ.
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಹಾಂ
ಅಲ್ಲಿ ಯು ನಾವೇ ಎಲ್ಲ ಮಾಡ್ಬೇಕು, ನಾವೇ ಅಡುಗೆ ಮಾಡಬೇಕು, ನಾವೇ ಪಾತ್ರೆ ತೊಳಿಬೇಕು, ನಾವೇ ಬಟ್ಟೆ ತೊಳ್ಬೇಕು.
ಹೌದು ಹ್ಮ್
ಆ ಆ ರೆಸ್ಪಾನ್ಸಿಬಿಲಿಟಿಯಿಂದ it completely changes you as an individual. So ಅಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬಾಯ್ ಬಾಯ್ಸ್ ಅಲ್ಲಿ ಲೈಕ್ ನಮ್ಮ ಇಂಡಿಯನ್ ಬಾಯ್ಸ್ ಅಥವಾ ಬ್ಯಾಂಗ್ಳೂರ್ ಬಾಯ್ಸ್ ಅಲ್ಲಿ ಎಷ್ಟು ರೆಸ್ಪಾನ್ಸಿಬಲ್ ಆಗಿಬಿಟ್ಟಿರ್ತಾರೆ, ಇಲ್ಲಿ ಫುಲ್ ಪೋಲಿ ಥರ ಇರ್ತಾರೆ.
correct ಹ್ಮ್ ಹ್ಮ್ ಓಕೆ
ಅಲ್ಲಿ ಆಪೋಸಿಟ್, ಅವರೇನಾ ಇವರು ಅಂತ ಅನ್ಕೋಬೇಕು.
ಹ್ಮ್
ಸೊ I feel I ನನಗೆ ಆ ಎಕ್ಸ್ಪೀರಿಯನ್ಸ್ ಬೇಕಿತ್ತು.
correct ಹ್ಮ್ ಹ್ಮ್ ಹ್ಮ್
ಅಂದರೆ I love India any day, but when we go out of our own country, ಯಾವ ಯಾವುದೇ ಕಂಟ್ರಿಯಿಂದ ಆಚೆ ಹೋದಾಗ ಹಾಂ ಆ experience it is incomparable.
ಕಂಫರ್ಟ್ ಝೋನಿಂದ ಆಚೆ ಹೋದಂಗೆ ಅದೇ. Correct. ಅದನ್ನು ಹೊರತುಪಡಿಸಿದ್ರೆ ಈಗ ಲಾಸ್ಯ ಅವರು ಆ್ಯಕ್ಚುಲಿ ಫಸ್ಟಿಂದನೂ ಆಲ್ಮೋಸ್ಟ್ ಅಂದರೆ ಫಿಸಿಕ್ ವೈಸ್ ಆಗಿರ್ಬೋದು, ತುಂಬ ನೀವು ಫಿಟ್ನೆಸ್ಸಿಗೆ ಜಾಸ್ತಿ ಗಮನ ಕೊಟ್ಟಿದ್ದೀರಾ. ಪ್ಲಸ್ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳುವಾಗಲೂ ವೆರೈಟಿ ಆಫ್ ರೋಲ್ಸ್, ಅಂದರೆ ಒಂದಕ್ಕೆ ಸ್ಟಿಕ್ ಆನ್ ಆಗಿಲ್ಲ ನೀವು. ಆ, ಯಾವುದೋ ಒಂದು ಸ್ಪೆಷಲ್ ಸಾಂಗ್ ಬೇಕಾ ಅದು ಮಾಡಿರ್ತೀರಾ, ಅದಕ್ಕೆ ಬೇಕಾಗಿ ನೀವು ಅಂದರೆ ಆ್ಯಕ್ಚುಲಿ ಫಿಟ್ನೆಸ್ ನೀವು ಅದಕ್ಕೆ ಬೇಕಾಗಿರೋ ಥರ ಮಾಡ್ಕೊಂಡಿರ್ತೀರಾ.
ಹ್ಞೂ
ಜೊತೆಗೆ ಇನ್ನೊಂದು ಯಾವುದೋ ವೇದ ಬಂತು, ಅದರಲ್ಲಿ ಕಂಪ್ಲೀಟ್ಲಿ ಡಿ ಗ್ಲಾಮ್ ಲುಕ್, ಅಥವಾ ಇನ್ಫ್ಯಾಕ್ಟ್ ಅದು ಇನ್ನೂ ಕಮ್ಮಿನೇ ಮಾಡಿಬಿಟ್ಟಿದ್ರು ಮೇಕಪ್ ಹಾಕಿ.
ಹೌದು ಹೌದು full almost every day three three hours ಬರೀ ಮೇಕಪ್, ಲೈಕ್ ಡಾರ್ಕ್ ಮೇಕಪ್ ಹಾಕೋದ್ರಲ್ಲೇ ಹೋಗ್ತಾ ಇತ್ತು time.
ಹೌದು. ಹ್ಞೂ Correct correct but ಹ್ಞೂ ಹೌದು ಕರೆಕ್ಟ್, ಅದು ಪೊಲೀಸ್ ಪಾತ್ರ.
ಹಾಂ, ಈವನ್ ದೃಶ್ಯ ಅಲ್ಲೂ ಹಾಗೆ ಸ್ವಲ್ಪ ಡಾರ್ಕ್ ಮೇಕಪ್ಪೇ ಬೇಕಿತ್ತು ಅದಕ್ಕೆ.
ಸೊ ಬಟ್ ಅದು ಜಾಸ್ತಿ ನಿಮಗೆ ಒಗ್ಗೋದು ಸ್ವಲ್ಪ ಈಗ ಹಾಟ್ ಅಥವಾ ಸ್ಕಿನ್ ಶೋ ಆ ಥರದ್ದೇ ಅನ್ನೋ ಥರ ಒಪಿನಿಯನ್ಸ್ ಬಂದಿದೆ ನಿಮಗೆ, because you know your strengths, ಯಾವ್ದ್ರಲ್ಲಿ ತುಂಬ ನೀವು ಚೆನ್ನಾಗಿ ಕಾಣಿಸ್ಕೋತೀರಾ ಹೇಗೆ ಅಂತೆಲ್ಲ.
ಹ್ಮ್ ಹ್ಮ್ ಹ್ಮ್
ಆ, ತುಂಬ ಬೋಲ್ಡ್ ಪಾತ್ರಗಳು ನಿಮಗೆ ಜಾಸ್ತಿ ಸೂಟ್ ಆಗುತ್ತೆ ಅಂತ ನಮಗೆ ಆಸ್ ಅ ಸಿನಿಮಾ ವ್ಯೂವರ್ ನಮಗೆ ಅನಿಸಿದೆ ಆ್ಯಕ್ಚುಲಿ. ಸೊ ಆ ಥರ ನಿಮಗೆ ಕಾಂಪ್ಲಿಮೆಂಟ್ಸ್ ಎಲ್ಲ ಬಂದಿದೆಯಾ ಹೇಗೆ ಯಾವ ಥರ ಅಂತ?
ಆಫ್ಕೋರ್ಸ್, ಅಂದರೆ ಮೇ ಬಿ ನನ್ನ ನಾನು ಕ್ಯಾರಿ ನನ್ನನ್ನು ನಾನು ಕ್ಯಾರಿ ಮಾಡ್ಕೊಳ್ಳೋ ರೀತಿ, maybe because of the attitude quotient I have.
ಹ್ಞೂ ಹ್ಞೂ Correct.
Ravi sir ಯಾವಾಗಲೂ ಹೇಳ್ತಿರ್ತಾರೆ ನನಗೆ ಲಾಸ್ಯ ಅಲ್ಲಿ I like it like ಒಂದು ಟಾಮ್ ಬಾಯ್ ಥರ ಆ್ಯಟಿಟ್ಯೂಡಲ್ಲಿ, ರಮ್ಯಾ ಕೃಷ್ಣ ಥರ, ರಂಭಾ ಥರ ಇರ್ತಾಳೆ ಅಂತೆಲ್ಲ ಹೇಳ್ತಿರ್ತಾರೆ.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಐ ಲೈಕ್ it. ಅಂದರೆ ನಾನು ಇರೋದೇ ಆ ರೀತಿ.
ಕರೆಕ್ಟ್.
ಅದರಿಂದ ಕೆಲವು ಸತಿ I have gotten ಇವಾಗ ಕೆಲವು ಸಾಂಗ್ಸ್ ವೇರ್ ನಾನು ಒಂದು ಸತಿ ಲೈಕ್ ಕೃಷ್ಣ ಟಾಕೀಸಲ್ಲಿ ಫಸ್ಟ್ ಮೂವಿ ತಗೊ I mean sorry first song ಅದೇ ತೊಗೊಂಡಿದ್ದು, ಐಟಮ್ ಸಾಂಗ್ ಥರ.
ಹ್ಞೂ ಕರೆಕ್ಟ್, ಹೌದು, ಸ್ಪೆಷಲ್ ಸಾಂಗ್ ಒಂದು. ಹೌದು. ಹ್ಞೂ
It was more like an experiment. ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ how I will feel.
ಕರೆಕ್ಟ್. ಹ್ಞೂ
Dancer ಅಂದಾಗ ಎಲ್ಲರಿಗೂ ಇಷ್ಟ ಇರುತ್ತೆ ಡಾನ್ಸ್ ಮಾಡಬೇಕು ಅಂತ.
ಹ್ಞೂ
ನೀವು ಯಾವುದೇ ಥರ ಡಾನ್ಸ್ ಕೊಟ್ರು we will enjoy.
ಹ್ಞೂ ಹ್ಞೂ
So ನನ್ನ ಲವ್ ಫಾರ್ ಡಾನ್ಸ್ಗೋಸ್ಕರ ನಾನು ಆ ಸಾಂಗ್ ತೊಗೊಂಡಿದ್ದು.
ಹ್ಞೂ
ಬಟ್ ಆಫ್ಟರ್ that ಒಂಥರ ಟೈಪ್ ಕಾಸ್ಟ್ ಆಗೋಗ್ತೀವಿ ಅಂತ ನನ್ಗೆ ಆಮೇಲೆ ಗೊತ್ತಾಯ್ತು.
ಹೌದು, because ಒಂದ್ಸಲ ನೀವು ಹಾಟ್ ಆಗಿ ಕಾಣಿಸ್ಕೊಂಡಾಗ ನಾವು ಹಂಗೆ ಬೇಕು ಆ ಥರದ ಪಾತ್ರಗಳೇ.
ಹಾಂ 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 ಎಕ್ಸಾಕ್ಟ್ಲಿ.
ಹೌದು.
ಅದಾದ್ಮೇಲೆ at least, not even exaggerating, maybe ಒಂದು ಥರ್ಟಿ ಟು ಫಾರ್ಟಿ ಸಾಂಗ್ಸ್ ನಂಗೆ ಅದೇ.
ಹ್ಞೂ ಹ್ಞೂ ಆ ಥರ ಬಂದಿದೆಯಾ?
ಹಾಂ, ಬಟ್ ಅದು ಯಾವುದು ತೊಗೊಂಡಿಲ್ಲ, because I know ನಾನು ತೊಗೊಂಡಿದ ತಕ್ಷಣ ಲೈಕ್ ಇದು ಟೈಪ್ ಕಾಸ್ಟ್ ಆಗೋಗ್ತೀನಿ ಅಂತ.
ಓ. ಹ್ಞೂ ಹ್ಞೂ
ಆಲ್ಮೋಸ್ಟ್ ಒಂದು ಸಾಂಗಲ್ಲೇ ಟೈಪ್ ಕಾಸ್ಟ್ ಆಗಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ಇನ್ನೊಂದು ಸತಿ ಮಾಡಿಬಿಟ್ರೆ I know I will be completely typecasted.
Correct.
So ಅದಕ್ಕೆ ನಾನು ಯಾವುದು ತೊಗೊಂಡಿಲ್ಲ.
ಹ್ಞೂ ಹ್ಞೂ ಬಟ್ ಈಗ ಯೂಶ್ವಲಿ ಈಗ ನೀವು ಆ ಥರ Hot ಈಗ ಫೋಟೋಶೂಟ್ಸ್ ಮಾಡಿಸಿದಾಗಲೂ ಅಥವಾ ಆ ಥರ ಎಲ್ಲ ಕಾಣಿಸ್ಕೊಂಡಾಗ ಇವ್ರು ಇದಕ್ಕೆ ಮಾತ್ರ ಸೀಮಿತವಾಗ್ತಾರೆ ಅಂತ ಕೆಲವರು ಒಂಥರ ಅನ್ಕೊಂಡ್ಬಿಡ್ತಾರೆ, ಇಷ್ಟೇ ಇದೇ ಇವ್ರಿಗೆ ಸೂಟ್ ಆಗುತ್ತೆ ಕರೆಕ್ಟಾಗಿ ಅಂತ.
That's why I wanted to take more serious. ಹೌದು ಹೌದು ಹೌದು
ಸೊ ಅಂದ್ರೆ that is the way of expression. ಅಂದ್ರೆ ಈ ಥರನೂ ಕಾಣಿಸ್ಕೊಳ್ಬಹುದು ಅನ್ನೋ ಕಾರಣಕ್ಕೆ ನೀವು ಆ್ಯಕ್ಚುಲಿ ಅದನ್ನ ಹಾಕೊಂಡಿರ್ತೀರಾ, ಅಥವಾ ಬೇರೆ ಬೇರೆ ರೀತಿಯಲ್ಲಿ.
ಹೌದು ಹೌದು
ಇನ್ಫ್ಯಾಕ್ಟ್ ನಾರ್ಮಲಿ ಕಂಪ್ಲೀಟ್ ಆಗಿ ನೀವು ಟ್ರೆಡಿಷನಲ್ ವೇರ್ ಇದ್ದಿದ್ರು ನಾವು ನೋಡಿರ್ತೀವಿ ಆ ಥರದ್ದೆಲ್ಲ.
ಹೌದು
ಬಟ್ ಒಂದ್ಸಲ ಆ ಥರ ಕಾಣಿಸ್ಕೊಂಡ್ಮೇಲೆ ಮತ್ತೆ ಅದೇ ಬರ್ತಿರುತ್ತೆ.
ಕೊಂಡ್ ಹೌದು ಹೌದು ಅದು ಯಾಕೆ ಅಂತ ಗೊತ್ತಿಲ್ಲ.
ಸೊ ಅದೇ.
ನಾನು ಎಷ್ಟೊಂದು ಭರತನಾಟ್ಯಂ ವಿಡಿಯೋಸ್ ಹಾಕಿರ್ತೀನಿ, ಬರೀ ಚೂಡಿದಾರ, ವೆರಿ ನಾರ್ಮಲ್ ಕ್ಲೋತ್ಸಲ್ಲಿ ಹಾಕಿರ್ತೀನಿ.
ಹ್ಮ್ ಹ್ಮ್ ಹೌದು. ಹಾಂ
ಅದನ್ನು ನೋಡಿರ್ತಾರೆ, ಇಷ್ಟಪಟ್ಟಿರ್ತಾರೆ. But the moment I put something hot, okay, ಅವಳು ಇದಕ್ಕೆ <laughs> ಸೂಟ್ ಆಗ್ತಾಳೆ ಅಂತ.
ಹೌದು, ಸೂಟ್ ಆಗ್ತಾರೆ ಅಷ್ಟೇ. Correct
I don't know ಅದು ಯಾಕೆ ಹಂಗಾಗತ್ತೆ ಅಂತ. ಬಟ್ ಎಸ್ಪೆಷಲಿ ನಮ್ಮ ಇಂಡಸ್ಟ್ರಿಯಲ್ಲಿ ಅದು ಸ್ವಲ್ಪ ತುಂಬ ಜಾಸ್ತಿ ಅನಿಸುತ್ತೆ.
ಕರೆಕ್ಟ್.
ಇವಾಗ ತಮಿಳ್, ತೆಲುಗು ಅಲ್ಲೂ ಸ್ವಲ್ಪ ಪ್ರೋಗ್ರೆಸ್ ಆಗಿದ್ದಾರೆ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
Like, heroines are they wear all kinds of clothes and ಎಲ್ಲರೂ ಎಲ್ಲ ಥರನೂ ಅಕ್ಸೆಪ್ಟ್ ಮಾಡ್ತಾರೆ, ಎಲ್ಲ ಥರ ರೋಲ್ಸು ಮಾಡ್ತಾರೆ.
ಹೌದು. ಹ್ಮ್ ಹ್ಮ್
Someone who's wearing a bikini is also doing very homely ರೋಲ್ಗೂ ಕೊಡ್ತಾರೆ ಅವ್ರಿಗೆ.
correct.
ಸೊ I think ನಮ್ಮ ನಮ್ಮ
ಹೌದು ಹೌದು. ಈ ಮೃಣಾಲ್ ಠಾಕೂರ್ ಸೀತಾರಾಮಂ ಮಾಡ್ಲಿಲ್ಲ, ಅವ್ರು actually full hot and bold ಆಗಿ ಕಾಣಿಸ್ಕೊಳ್ಳೋದು ಯಾವಾಗಲೂ.
ಹಾಂ ಎಕ್ಸಾಕ್ಟ್ಲಿ ಹಾಂ.
ಅದೇ.
ಸೊ I feel ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸ್ವಲ್ಪ we have to get out of that
hmm.
mindset.